ಆತ್ಮೀಯ ವಿದ್ಯಾರ್ಥಿಗಳೇ, RJ Classesಗೆ ಸ್ವಾಗತ ಕೋರುತ್ತಾ, ವಿದ್ಯಾರ್ಥಿಗಳೇ, ಕಳೆದ ಒಂದು ತರಗತಿಯಲ್ಲಿ ನಾವು ವಾಸ್ತವ ಸಂಖ್ಯೆಗಳು ಎಂಬ ಅಧ್ಯಾಯವನ್ನ ಪೂರ್ಣಗೊಳಿಸಿದ್ದೇವೆ. ಈ ಒಂದು ತರಗತಿಯಲ್ಲಿ ನಿಮಗೆ 10ನೇ ತರಗತಿಯಲ್ಲಿ ವಾರ್ಷಿಕ ಪರೀಕ್ಷೆಗೆ ಬರುವಂತಹ ಬಹುಮುಖ್ಯ ಪ್ರಶ್ನೆಗಳು ಯಾವ ರೀತಿಯಾಗಿ ನೋಡ್ತೀವಿ ವಿದ್ಯಾರ್ಥಿಗಳೇ. ಈ ಒಂದು ಪಾಠದಲ್ಲಿ ನಿಮಗೆ 4ರಿಂದ 5 ಅಂಕಗಳು ಬರುತ್ತವೆ. ಸೊ ಯಾವ ರೀತಿ ಅಂತ ನೋಡಿದಾಗ, ಮೊದಲನೇದಾಗಿ ಈ ವಾಸ್ತವ ಸಂಖ್ಯೆಗಳು, ವಾಸ್ತವ ಸಂಖ್ಯೆಗಳು, ರಿಯಲ್ ನಂಬರ್ಸ್, ಈ ಒಂದು ಅಧ್ಯಾಯದಲ್ಲಿ ಯಾವ ರೀತಿ ಕೇಳ್ತಾರೆ ಕ್ವಶನ್ ಅನ್ನ. ಸೊ ಮೊದಲಿಗೆ ಒಂದು ಅಂಕದ ಪ್ರಶ್ನೆಗಳನ್ನ ನೋಡಿದಾಗ, ಒಂದು ಅಂಕದ ಪ್ರಶ್ನೆಗಳು ಒಂದು ಅಂಕದ ಪ್ರಶ್ನೆ ಬರುತ್ತದೆ. ಯಾವ ರೀತಿ ಅಂತ ನೋಡಿದಾಗ, ಲಸ ಕಂಡುಹಿಡಿಯಿರಿ, ಮಸ ಕಂಡುಹಿಡಿಯಿರಿ, ಅಥವಾ ಯೂಕ್ಲಿಡ್ನ ಅನುಪ್ರಮೇಯದ ವ್ಯಾಖ್ಯೆ ಬರೆಯಿರಿ ಅಂತ ಹೇಳಿ ಒಂದು ಅಂಕದ ಪ್ರಶ್ನೆಯನ್ನ ಕೇಳ್ತಾರೆ. ಸೊ ಯಾವ ರೀತಿ? ಸೊ ಈ ಒಂದು ಅಂಕದ ಪ್ರಶ್ನೆಯನ್ನ ನೋಡ್ತೀವಿ. ಇನ್ನು ಎರಡು ಅಂಕದ ಪ್ರಶ್ನೆ, ಸೊ ಎರಡು ಅಂಕದ ಪ್ರಶ್ನೆಗಳು ಅಂತ ನೋಡಿದಾಗ, ಎರಡು ಅಂಕದ ಪ್ರಶ್ನೆಗಳು ಅಂತ ನೋಡಿದಾಗ ಒಂದು ಬರುತ್ತದೆ ವಿದ್ಯಾರ್ಥಿಗಳೇ. ಎರಡು ಅಂಕದ ಪ್ರಶ್ನೆ ಒಂದು ಬರುತ್ತದೆ. ಯಾವ ರೀತಿ ಅಂತ ನೋಡಿದಾಗ, ಎರಡು ಸಂಖ್ಯೆಗಳ ಗುಣಲಬ್ಧ is equal to ಲಸ ಅ ಇಂಟು ಮಸ ಅ ಅಂತ ಹೇಳಿ ಈ ಒಂದು ಪ್ರಶ್ನೆಯನ್ನ ನಿಮಗೆ ಎರಡು ಅಂಕದ ಪ್ರಶ್ನೆಯಾಗಿ ಕೇಳ್ತಾನೆ ವಿದ್ಯಾರ್ಥಿಗಳೇ. ಒಂದು ವೇಳೆ ಇರ್ಲಿಲ್ಲ ಅಂದ್ರೆ ಲಸ ಮತ್ತು ಮಸಗಳನ್ನ ಕಂಡು ಹಿಡಿಯಿರಿ ಅಂತ ಹೇಳಿ ಎರಡು ಅಂಕದ ಪ್ರಶ್ನೆಗಳನ್ನ ಕೇಳ್ತಾನೆ. ಅಥವಾ 2 + √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಹೇಳಿ ಎರಡು ಅಂಕದ ಪ್ರಶ್ನೆಯನ್ನ ಕೇಳ್ತಾನೆ ವಿದ್ಯಾರ್ಥಿಗಳೇ. ಯಾವ ರೀತಿಯಾಗಿ 2 + √5 ಆಗಿರ್ಬೋದು, 2 - √5 ಆಗಿರ್ಬೋದು, 2 + 3 √5 ಆಗಿರ್ಬೋದು, ಯಾವುದೇ ರೀತಿಯಲ್ಲಿ ಆದ್ರೂ ಈ ಒಂದು ಪ್ರಶ್ನೆ ಇದ್ದೇ ಇರುತ್ತದೆ ವಿದ್ಯಾರ್ಥಿಗಳೇ. ಇನ್ನು ಇದನ್ನು ಹೊರತುಪಡಿಸಿ 3 ಅಂಕದ ಪ್ರಶ್ನೆ ಕೇಳಿದ್ರೆ ವಿದ್ಯಾರ್ಥಿಗಳೇ, 3 ಅಂಕದ ಪ್ರಶ್ನೆ ಅಂತ ನೋಡಿದಾಗ, 3 ಅಂಕದ ಪ್ರಶ್ನೆ ಒಂದನ್ನ ಕೇಳ್ತಾನೆ. ಸೊ ಯಾವ ರೀತಿ ಅಂತ ನೋಡಿದಾಗ, √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಕೇಳ್ತಾನೆ ವಿದ್ಯಾರ್ಥಿಗಳೇ. ಅಥವಾ ರೂಟ್ ಮೂರರ ಸ್ಥಾನದಲ್ಲಿ ರೂಟ್ ಎರಡು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ ಅಂತ ಕೇಳ್ಬೋದು ವಿದ್ಯಾರ್ಥಿಗಳೇ. ಇಲ್ಲ, ಅಥವಾ ಒಂದು ವೇಳೆ ಎರಡು ಸಂಖ್ಯೆಗಳ ಗುಣಲಬ್ಧ is equal to, ಎರಡು ಸಂಖ್ಯೆಗಳ ಗುಣಲಬ್ಧ is equal to ಲಸ ಅ ಇಂಟು ಮಸವನ್ನ ವಿದ್ಯಾರ್ಥಿಗಳೇ ಯಾವುದೇ ಎರಡು ಸಂಖ್ಯೆಗಳನ್ನ ಕೊಟ್ಟು ಅವುಗಳ ಲಸ ಮತ್ತು ಮಸಗಳನ್ನ ಕಂಡುಹಿಡಿದು ಈ ಒಂದು ಸೂತ್ರದ ಸಹಾಯದಿಂದ ಅವುಗಳ ಸಹಸಂಬಂಧವನ್ನ ತಾಳೆ ನೋಡುವಂತಹ ಪ್ರಶ್ನೆಯನ್ನ 3 ಅಂಕಗಳಿಗೆ ಕೇಳ್ತಾನೆ ವಿದ್ಯಾರ್ಥಿಗಳೇ. ಈ ಒಂದು ರೀತಿಯ ಪ್ರಶ್ನೆಗಳನ್ನ ಒಂದನೇ ಅಧ್ಯಾಯವಾದ ವಾಸ್ತವ ಸಂಖ್ಯೆಗಳ ಮೇಲೆ ಕೇಳ್ತಾನೆ ವಿದ್ಯಾರ್ಥಿಗಳೇ. ಈ ಒಂದು ಅಧ್ಯಾಯದಲ್ಲಿ ಈ ರೀತಿಯ ಪ್ರಶ್ನೆಗಳನ್ನ ನಾವು ನೋಡ್ತೀವಿ. ಒಂದು ವೇಳೆ ನೀವು ಈ ಒಂದು ಅಧ್ಯಾಯದ ಪ್ರಶ್ನೆಗಳನ್ನ ನೋಡ್ಬೇಕಂತಂದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಅನ್ನ ಹಾಕಿರ್ತೀನಿ, ನೋಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ಅಧ್ಯಾಯವನ್ನ ಮುಕ್ತಾಯಗೊಳಿಸ್ತೀನಿ. ಧನ್ಯವಾದಗಳು ವಿದ್ಯಾರ್ಥಿಗಳೇ. ಒಂದು ವೇಳೆ ನನ್ನ ವಿಡಿಯೋಗಳು ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ.